ಕನ್ನಡಿ ಕಾಯಕದ ರೇವಮ್ಮ. ಈಕೆಗೆ ರೇಮಮ್ಮ, ರೆಮ್ಮವ್ವೆ ಎಂಬ ನಾಮಾಂತರಗಳು ಅದಾವ. ಹೆಸರಿನ ಹಿಂದೆ ಸೇರಿದ ವಿಶೇಷಣದಿಂದ ಈಕೆ ಕ್ಷೌರಿಕ ಜಾತಿಗೆ ಸೇರಿದವಳು ಅಂತ ತಿಳಿತದ. ಕನ್ನಡಿ ಕಾಯಕದ ಅಮ್ಮಿ ದೇವಯ್ಯ ಎಂಬ ಹೆಸರಿನ ಒಬ್ಬ ವಚನಕಾರನು ಇದ್ದು, ಈಕೆಗೂ ಅವನಿಗೂ ಏನಾದರೂ ಸಂಬಂಧ ಐತೇನೋ ಹೆಂಗೋ ಅಂತ ತಿಳಿದಿಲ್ಲ. ಕನ್ನಡಿ ಕಾಯಕ ಎಂದರೆ ಕ್ಷೌರಿಕ ವೃತ್ತಿ ಅಂತ ತಿಳ್ಕೊಳಿಕ್ಕ ಅಮ್ಮಿ ದೇವಯ್ಯನ ವಚನಗಳೊಳಗ ಈ ವೃತ್ತಿಗೆ ಸಂಬಂಧಿಸಿದಂಥ ಕತ್ತಿ, ಕತ್ರಿ, ಕನ್ನಡಿ ಮೊದಲಾದ ವಸ್ತುಗಳ ಬಳಕೆಯಾಗಿರುವುದು ಕಾರಣ ಆಗ್ಯದ. ರೇಮಮ್ಮನೂ ತನ್ನ ವಚನದೊಳಗ ಕನ್ನಡಿಯ ಉಲ್ಲೇಖ ಮಾಡ್ಯಾಳ. ರೇವಮ್ಮನ ಒಂದೇ ಒಂದು ವಚನ ಸಿಕ್ಕಿದ್ದು ಸದ್ಗುರು ಸಂಗ ನಿರಂಗಲಿಂಗ ಎಂಬ ಅಂಕಿತನಾಮ ಹೊಂದ್ಯದ. ಅದರೊಳಗ ಆಕೆ ಕೈಯಲು ಕನ್ನಡಿ ಇರಲು ತನ್ನ ತಾನೋಡಬಾರದೆ, ಲಿಂಗ ಜಂಗಮ ಪ್ರಸಾದಕ್ಕೆ ತಪ್ಪಿದ್ದಲ್ಲಿ ಕೊಲ್ಲಬಾರದೆ ಎಂದು ಗಣಾಚಾರದ ನಿಷ್ಠೆಯನ್ನು ಮೆರೀತಾಳ. ಕೊಂದರೆ ಮುಕ್ತಿ ಇಲ್ಲ ಎಂಬುವರ ಬಾಯಲ್ಲಿ ಪಡಿಹಾರನ ಪಾದರಕ್ಷೆಯ ನಿಕ್ಕುವೆ ಎಂದು ಸವಾಲು ಒಡ್ತಾಳ. ಅದನ್ನು ಎದುರಿಸಿದವರನ್ನ ಭ್ರಷ್ಟ ಭವಿಗಳು ಅಂತ ಕರೆದು ಸತ್ತ ಕುನ್ನಿಯ ಬಾಲವ ನಾಲಿಗೆಯ ಮುರುಟಿರೋ ಎಂದು ಕಟು ಮಾತುಗಳಿಂದ ಚುಚ್ಚುತ್ತಾಳ. ಇಲ್ಲಿ ರೇವಮ್ಮನ ಪ್ರಸಾದ ಪ್ರೀತಿ, ವ್ರತಾಚಾರ ನಿಷ್ಠೆ, ಅವುಗಳಿಗೆ ಚ್ಯುತಿ ತಂದವರ ಬಗೆಗಿನ ಕೋಪ ಪರಿಣಾಮಕಾರಿಯಾಗಿ ಮೂಡಿಬಂದದ. ಶರಣ.